ಇಲ್ಲಿ ಕಚಡ ನನ್ನ ಮಗನೇ ಅಂತ ಹೇಳಿ ಇಲ್ಲಿ ದೊಡ್ಡ ಮಟ್ಟಿಗೆ ಗಲಾಟೆ ಮಾಡಿದಂಥದ್ದು ಅಶ್ವಿನಿಯವರು. ಇನ್ನು ರಜತಿ ನಾಮಿನೇಷನ್ ವಿಚಾರವಾಗಿ ಹೇಳುವಂಥ ಸಂದರ್ಭದಲ್ಲಿ ರಘು ಬಗ್ಗೆ ಮತ್ತು ಅಶ್ವಿನಿ ಅವರು ಆಡಿದಂಥ ನಾಟಕಗಳ ಬಗ್ಗೆ ವ್ಯೂವರ್ಸ್ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅಶ್ವಿನಿಗೆ ಉರಿಯತ್ತುತ್ತೆ. ಅದಕ್ಕೆ ನೀನು ಗಂಡಸಾಗಿದ್ರೆ ಅವನ ಹತ್ರ ಹೊಡೆದಾಡಬೇಕಿತ್ತು, ನೀನು ನನ್ನ ಹತ್ರ ಬಂದು ಏನು ಹೇಳ್ತಿದ್ದೀಯ ಅಂತ ಹೇಳಿ ಇಲ್ಲಿ ಅಶ್ವಿನಿಗೆ ಕೇಳ್ತಾಳೆ. ಈ ಸಂದರ್ಭದಲ್ಲಿ ಪೂರ್ತಿ ಗಲಾಟೆ ಆಗುತ್ತೆ. ಇದಾದ ನಂತರ ತಕ್ಷಣ ಹಿಡ್ಕೊಂಡು ಕುತ್ತಿಗೆ ಹಿಡಿದು ತಗೊಬಂದು ನೀರೊಳಗೆ ನುಗ್ಬಿಡ್ತಾನೆ ರಘು, ರಜತ್ ಅಂತ ಹೇಳ್ಬೋದು. ಇನ್ನು ರಘು ಸುಮ್ಮನೆ ಕೂತ್ಕೊಂಡು ನೋಡ್ತಿರ್ತಾರೆ. ಇನ್ನು ನೀರೊಳಗೆ ಸಡನ್ನಾಗಿ ಅಷ್ಟು ಜೋರಾಗಿ ದೂಕಿದ ತಕ್ಷಣವೇ ಏನೋ ಸೇಡ್ ಇಟ್ಕೊಂಡೆ ನೂಕಿರೋ ರೀತಿಯಲ್ಲಿ ಕಂಡಂಗೆ ಆಗುತ್ತೆ ಅಶ್ವಿನಿಗೆ. ಆ ಸಂದರ್ಭದಲ್ಲಿ ಇಲ್ಲಿ ಕಚಡ ಅಂತೇಳಿ ಜೋರಾಗಿ ಕೂಗ್ತಾರೆ. ಯಾವರಿಗೆ ಹೇಳ್ತೆ ಕಚಡ ಅಂತ, ನೀನು ಕಡೆ ದೊಡ್ಡ ಕಚಡ ಅಂತೇಳಿ ರಜತ್ ಬನ್ನಿ ಸರಿಯಾಗಿ ಕೂಗಾಡ್ತಿದ್ದಾನೆ. ನನಗೆ ಕಚಡ ಅಂತ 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 ಹೇಳಿ ಅಶ್ವಿನಿ ಉರಿಯತ್ತತ್ತೆ. ಇನ್ನು ಅಶ್ವಿನಿ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಇವಳು ಯಾವನಿಗೆ ಬೇಕಾದ್ರೆ ಕೆಟ್ಟದಾಗ ಬೈಬೋದು, ಆದರೆ ಇವಳಿಗೆ ಮತ್ತೆ ಯಾರಾದ್ರೂ ಕೆಟ್ಟದಾಗ ಅದೇ ಮಾತನ್ನು ತಿರುಗಿಸಂದ್ಬಿಟ್ರೆ ಇವಳಿಗೆ ಮಾತ್ರ ಉರಿ ಹತ್ಕೊಳ್ಳುತ್ತೆ. ಅದು ಎಷ್ಟು ಮಟ್ಟಿಗೆ ಸರಿ ಅಂತ ಈಕೆಗೆ ಅನ್ಸುತ್ತೆ, ನನಗಂತೂ ಅರ್ಥ ಆಗ್ತಿಲ್ಲ. ಆದರೆ ರಜತ್ ಮಾತ್ರ ಸರಿ ಒಗ್ದಿದ್ದ ಪರಿಣಾಮವಾಗಿ ಅಶ್ವಿನಿ ಫುಲ್ ಸುಸ್ತಾಗಿ ಬಿದ್ದಿದ್ದಾಳೆ ಅಂತ.